ನಗರಕ್ಕೆ ಹೊಂದಿಕೊಂಡಿರುವ ಕೊಟ್ನೂರು ಡಿ ಗ್ರಾಮದ ಅಂಬೇಡ್ಕರ್ ಪ್ರತಿಮೆಗೆ ಕೆಲವು ಕಿಡಿಗೇಡಿಗಳು ಅವಮಾನ ಮಾಡಿರುವಂತಹ ಹಿನ್ನೆಲೆಯಲ್ಲಿ ಮಂಗಳವಾರ ಬೆಳಗ್ಗೆಯಿಂದಲೇ ರಾಜ್ಯ ಹೆದ್ದಾರಿ ತಡೆದು ಭಾರಿ ಪ್ರತಿಭಟನೆ ನಡೆಸಿದ್ದಾರೆ. ಜಗತ್ ವೃತ್ತದಲ್ಲಿ ದಲಿತ ಸಂಘಟನೆಗಳು ಮುಖಂಡರಿಂದ ಪ್ರತಿಭಟನೆ ಮಾಡಲಾಯಿತು. ಈ ಘಟನೆ ರಾತ್ರಿ ಮಾಡಲಾಗಿದೆ ಅಂತ ಶಂಕೆಯನ್ನ ವ್ಯಕ್ತಪಡಿಸಲಾಗಿದೆ. ಇಬ್ಬರು ಕಿಡಿಗೇಡಿಗಳನ್ನ ಬಂಧಿಸಿದ್ರು ಕೂಡ ಈ ಕೂಡಲೇ ಅವರಿಗೆ ಕಠಿಣ ಶಿಕ್ಷೆ ನೀಡಬೇಕು ಅಂತ, ಮತ್ತೆ ಇಂತಹ ಘಟನೆಗಳು ಮರುಕಳಿಸದಂತೆ ಎಚ್ಚರ ವಹಿಸಬೇಕು ಅಂತ ರಾಜ್ಯ ಕೋಲಿ ಕಬ್ಬಲಿಗ ಎಸ್ಟಿ ಹೋರಾಟ ಸಮಿತಿಯ ರಾಜ್ಯಾಧ್ಯಕ್ಷರಾದ ಲಚ್ಚಪ್ಪ ಜಮಾದಾರ್ ಅವರು ಸರ್ಕಾರಕ್ಕೆ ಆಗ್ರಹಿಸಿದರು.
ಇವತ್ತು ಕಲಬುರಗಿ ನಗರದಲ್ಲಿ ಉದ್ವಿಗ್ನ ಪರಿಸ್ಥಿತಿ ನಿರ್ಮಾಣವಾಗಿದೆ. ಕಾರಣ, ಕಲಬುರಗಿಯಿಂದ ಜೇವರ್ಗಿ ರಸ್ತೆ ಹತ್ತಿರ ಇರುವಂಥ ಕೋಟ್ನೂರು ಮಠದ ಎದುರುಗಡೆ ಇರುವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಇವರ ಪುತ್ಥಳಿ ಏನು ಇಲ್ಲಿ ಆ ಪುತ್ಥಳಿಗೆ ಕೆಲವು ಕಿಡಿಗೇಡಿಗಳು ಉದ್ದೇಶಪೂರ್ವಕವಾಗಿ ಅವಮಾನವನ್ನ ಮಾಡಿದ್ದಾರೆ. ಈ ಅವಮಾನವನ್ನ ಖಂಡಿಸಿ ಇವತ್ತು ಕಲಬುರಗಿ ನಗರ ಇವತ್ತು ಸಂಪೂರ್ಣ ಬಂದ್ ಮಾಡಲಾಗಿದೆ. ಇವತ್ತು ಏನು ಈ ಒಂದು ಕೃತ್ಯದ ಹಿಂದೆ ಕಾಣದ ಕೈಗಳು ಕೆಲಸ ಮಾಡ್ತಾ ಇವೆ. ಬಂದು ಇವತ್ತು ಈ ದೇಶದಲ್ಲಿ ಅಶಾಂತಿಯನ್ನ ಮೂಡಿಸುವಂತ ಪ್ರಯತ್ನ ನಡೀತಾ ಇದೆ. ಜಾತಿ ಜಾತಿಗಳಲ್ಲಿ, ಧರ್ಮ ಧರ್ಮಗಳಲ್ಲಿ ಜಗಳ ಹತ್ತುವ ಹುನ್ನಾರ ನಡೀತಾ ಇದೆ. ಇವತ್ತು ಸ್ಪಷ್ಟವಾಗಿ ನಮಗೆ ಕಾಣುತ್ತೆ, ಇವತ್ತು ಈ ದೇಶಕ್ಕೆ ಬಹಳ ಭದ್ರ ಬುನಾದಿಯಾಗಿರುವಂಥ ಸಂವಿಧಾನವನ್ನ ಕೊಟ್ಟಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಪ್ರತಿಯೊಬ್ಬ ಬಡವರಿಗೆ, ಹಿಂದುಳಿದ ವರ್ಗದವರಿಗೆ, ನಿರ್ಗತಿಕರಿಗೆ, ಇವತ್ತು ಯಾರು ಸಬಲರಿಲ್ಲ, ಯಾರು ದುರ್ಬಲರಿದ್ದಾರೆ ಅಂಥವ್ರಿಗೆ ಕೂಡ ಇವತ್ತು ನ್ಯಾಯ ಕೊಡೋ ಕೆಲಸ ಸಂವಿಧಾನದಿಂದ ಆಗ್ತಾ ಇದೆ. ಇವತ್ತು ಭಾರತ ದೇಶದಲ್ಲಿ ನಾವು ಇವತ್ತಿಗೂ ಕೂಡ ಶಾಂತಿಯಿಂದ ಇದ್ದೇವೆ ಅಂದ್ರೆ ಅದಕ್ಕೆ ಕಾರಣ ಸಂವಿಧಾನ. ಅಂತ ಸಂವಿಧಾನವನ್ನ ಕೊಟ್ಟಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿಗೆ ಇವತ್ತು ಏನು ಅವಮಾನ ಮಾಡ್ತಾ ಇದ್ದಾರಲ್ಲ, ಇದು ಹೇಡಿಗಳ ಕೃತ್ಯ. ಈ ಕೃತ್ಯದ ಹಿಂದೆ ಹೇಡಿಗಳ ಕೈವಾಡವಿದೆ. ಇವತ್ತು ಏನು ಎರಡು ಜನ ಆರೋಪಿಗೆ ಅರೆಸ್ಟ್ ಮಾಡಿದಂತ ಕೇಳಿ ಬರ್ತಾ ಇದೆ. ಈ ಹಿಂದೆ ಯಾರು ಇವರ ಹಿಂದೆ ಕುತಂತ್ರ ಮಾಡಿದ್ದಾರೆ, ಇವರೆಲ್ಲರನ್ನ ಬಯಲಿಗೆ ಕೆಲಸ ಇವತ್ತು ಜಿಲ್ಲಾಡಳಿತ, ಪೊಲೀಸ್ ಇಲಾಖೆ ಕಡ್ಡಾಯವಾಗಿ ಮಾಡಿ ಯಾರ್ಯಾರು ಇದರಲ್ಲಿದ್ದಾರೆ ಅವರೆಲ್ಲರನ್ನ ಅರೆಸ್ಟ್ ಮಾಡಬೇಕು. ಇವತ್ತು ಇಂಥ ಒಂದು ಅಶಾಂತಿ ಹುಟ್ಟಿಸುವಂತ ಕೆಲಸವನ್ನು ಕೈ ಹಾಕ್ತಾ ಇದ್ದಾರೆ. ಇವತ್ತು ನಾವೆಲ್ಲ ನೆಮ್ಮದಿಯಿಂದ ಇಲ್ಲಿ ಜೀವನ ನಡೆಸ್ತಿರ್ಬೇಕಾದ್ರೆ ಇಂಥ ಒಂದು ಕ್ಷುಲ್ಲಕ ಮನಸ್ಥಿತಿ ಇವತ್ತು ನಮ್ಮ ಮಧ್ಯೆ ಬಂದು ಇವತ್ತು ನಮ್ಮ ಮಧ್ಯೆ ಅಶಾಂತಿಯನ್ನ ಮೂಡ್ತಾ ಇದೆ. ಇವತ್ತು ನಮ್ಮ ದೇಶದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇವತ್ತು ನಮ್ಮ ನಾಡಿನ ಮಹಿಳೆಯರಿಗೆ, ದೇಶದ ಮಹಿಳೆಯರಿಗೆ ಇವತ್ತು ಸಮಾನತೆಯ ಹಕ್ಕನ್ನ ಕೊಡೋ ಸಲುವಾಗಿ ಇವತ್ತು ಆ ಮಹಿಳೆಯರಿಗೆ ಮೀಸಲಾತಿಯನ್ನು ಕೊಡೋ ಸಲುವಾಗಿ ಯಾವಾಗ ಇವರ ಮನವಿ ಅಂಗೀಕಾರ ಇಲ್ಲ ಅಧಿವೇಶನದಾಗ, ಆ ಸಂದರ್ಭದಾಗ ಇವತ್ತು ರಾಜೀನಾಮೆ ಕೊಟ್ಟು ಹೊರಗೆ ಬಂದಂಥವ್ರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಬಂಧುಗಳೇ, ಇವತ್ತು ಕೇವಲ ವೈಭವೀಕರಣಕ್ಕೆ ಮರಳಾಗ್ತಾ ಇದ್ದಾರೆ ಜನ. ಇವತ್ತು ಏನು ಈ ದೇಶದಲ್ಲಿ ವೈಭವೀಕರಣ ಆಗ್ತಾ ಇದೆ, ಇವತ್ತು ನಮ್ಮ ಮಧ್ಯೆ ಜಗಳವನ್ನ ತಂದು ಒಡ್ತಾ ಇದ್ದಾರೆ. ಅಂಥದಕ್ಕೆ ಜನ ಮನಸ್ಸು ಇವತ್ತು ಮರಳಾಗ್ತಾ ಇದ್ದಾರೆ. ಯಾರು ಈ ದೇಶದ, ಈ ಜಗತ್ತಿನಲ್ಲಿ ಇವತ್ತು ಮಹಿಳೆಯರನ್ನ ಬೆಂಕಿಗೆ ಅಟ್ಟಿದ್ರು, ಇವತ್ತು ಕಾಡಿಗೆ ಅಟ್ಟಿದ್ರು, ಅವರನ್ನ ವೈಭವೀಕರಣ ಮಾಡ್ತಾ ಇದೆ. ಇವತ್ತು ಯಾವ ಮಹಿಳೆಯನ್ನ ಸಮಾನತೆ ಹಕ್ಕು ಕೊಡಲಿಲ್ಲ, ಅದನ್ನ ಆ ಸಂದರ್ಭದಾಗ ಅಧಿಕಾರವನ್ನ ತ್ಯಾಗ ಮಾಡುವಂಥವ್ರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇಷ್ಟೊಂದು ಈ ದೇಶಕ್ಕೆ ಕೊಡುಗೆ ಕೊಟ್ಟಂತ ಮಹಾನ್ ವ್ಯಕ್ತಿ, ಅವರಿಗೆ ಅವಮಾನ ಮಾಡೋದನ್ನ ನಾವು ಖಂಡಿಸ್ತೇವೆ. ಈ ಕೂಡಲೇ ಜಿಲ್ಲಾಡಳಿತ ಅಂತವರ ವಿರುದ್ಧ ಶಿಸ್ತು ಕ್ರಮ ಕೈಗೊಳ್ಳಬೇಕು. ಇವತ್ತು ಆ ಸ್ಥಳದಲ್ಲಿ ಸರ್ಕಾರದಿಂದಲೇ ಒಂದು ಬೃಹತ್ ಪ್ರಮಾಣದ ಮೂರ್ತಿ ಅನಾವರಣ ಮಾಡಬೇಕು. ಇವತ್ತು ಅಲ್ಲಿ CC ಕ್ಯಾಮ್ರಾಗಳನ್ನ ಅಳವಡಿಸ್ಕೊಳ್ಬೇಕು. ಇವತ್ತು ಜಿಲ್ಲೆಯಲ್ಲಿ ಇರುವಂತ ಮಹಾನ್ ಶರಣರ, ಸಂತರ ಏನು ಕಟೌಟ್ಗಳಿವೆ, ಮೂರ್ತಿಗಳಿವೆ, ವೃತ್ತಗಳಿವೆ, ಅಲ್ಲಿ CC camera ಅಳವಡಿಸುವ ಮೂಲಕ ಇಂಥ ಘಟನೆ ಮರುಕಳಿಸದಂತೆ ಜಿಲ್ಲಾಡಳಿತ ಎಚ್ಚರಿಕೆ ಮಾಡಬೇಕು. ಇಲ್ಲದಿದ್ರೆ ಮುಂದಿನ ದಿನಗಳಲ್ಲಿ ತಕ್ಕ ಪಾಠ ಕಲಿಸ್ಬೇಕಾಗ್ತದೆ. ನಮಸ್ಕಾರ.